ಸರ್, ಇನ್ನೊಂದು ಆ್ಯಸ್ ಅ ಸಂಗೀತ ನಿರ್ದೇಶಕರಾಗಿ ಒಂದು ಖುಷಿ ವಿಷಯ ನಿಮಗೆ ಅಂದರೆ, ಇತ್ತೀಚೆಗಷ್ಟೇ ಒಂದು ಹದಿನಾರು ವರ್ಷದ ಹಿಂದೆ ಮಾಡಿದಂತಹ ಒಂದು ಹಾಡು hoovina baanadanthe ಈಗ ಬೇರೆ ರೂಪ ಪಡ್ಕೊಂಡು, ಗೊತ್ತಲ್ಲ, ಜೆನ್ಜಿ ಕಿಡ್ಸ್ಗಳಿಗೆ ಇಷ್ಟ ಆಗೋ ರೀತಿಯಲ್ಲೆಲ್ಲ ಆ್ಯಕ್ಚುಲಿ ಒಂದು ಹುಡುಗಿ ಒಂದು ವೈರಲ್ ಆಗುತ್ತೆ ಆ ಥರದ್ದೆಲ್ಲ. ನೀವು ಅದನ್ನು ತುಂಬ ಪಾಸಿಟಿವ್ ಆಗಿ ತಗೊಂಡ್ರಿ. ಇನ್ಫ್ಯಾಕ್ಟ್ ಅಂದರೆ ಸಾಕಷ್ಟು ನೆಗೆಟಿವ್ ಪಾಸಿಟಿವ್ ಕಮೆಂಟ್ಸ್ಗಳ ನಡುವೆ ನೀವು ಅದನ್ನು ತುಂಬ ಪಾಸಿಟಿವ್ ಆಗಿ ತಗೊಂಡ್ರಿ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಥರದ್ದೊಂದು ವಾಪಸ್ ಆ ಒಂದು ಹಳೆ ಸಾಂಗ್ ಮತ್ತೆ ಈಗ ವೈರಲ್ ಆಗಿದ್ರ ಬಗ್ಗೆ ಅಂತ?
ಸರ್, ಮೊದಲನೇದಾಗಿ ನೀವು ತುಂಬ ಫ್ರ್ಯಾಂಕಾಗಿ ನಾನು ಕೇಳಿದ್ರೆ ಸರ್, ಈಗ ನಾನಿದ್ದೀನಿ, ಅಕಸ್ಮಾತ್ ನಾನೇ ಮೈಕ್ ತಿರುಗಿಸಿ ನಿಮಗೆ ಕೇಳಿದೆ, ಸರ್ ಒಂದು ಹಾಡು ಹಾಡಿ ಅಂತಂದು, ಪಾಪ ನೀವು ಹೆಂಗೆ ಹಾಡ್ತೀರಾ, ನಿಮ್ಗೆ ಹೆಂಗೆ ಬರುತ್ತೆ ನೀವು ಹಂಗೆ ಹಾಡ್ತೀರ. ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಫ್ರೆಂಡ್ಸ್ ಯಾರಿಗಾದ್ರು ಕೇಳಿದ್ರೆ, ಸಂಗೀತಗಾರರು ಇಲ್ಲ ಅಂದರೆ ಅವ್ರಿಗೆ ಹಾಡಿ ಅಂತಂದರೆ ಪಾಪ ಇನ್ನೋಸೆಂಟಾಗಿ ಏನೋ ಒಂದು ಹಾಡ್ತಾರೆ ಅವ್ರು. ಅದು ಎಲ್ಲರ ಮನೆಯಲ್ಲೂ ಇದ್ದೀವಿ. ನಮ್ಮ ಮನೆಯಲ್ಲಿ ಹುಡುಕರು ಒಂದು ಮೂರು ಜನ ಇದ್ದಾರೆ, ನಿಮ್ಮ ಮನೇಲಿ ಹುಡುಕರು ಅವ್ರು ಕ್ಯಾಮ್ರಾ ಕ್ಯಾಮ್ರಾಮನ್ ಕೇಳಿದ್ರೆ ಸರ್ ಒಂದು ಹಾಡು ಹಾಡಿ ಅಂದರೆ ಅವ್ರು ಅವರು ಅವ್ರಿಗೆ ಗೊತ್ತಿರಂಗೆ ಹಾಡ್ತಾರೆ. ಅದನ್ನ ಇಟ್ಕೊಂಡು we can't judge them. ಅದೇನಾಗೋಗಿದೆ ಅದು ಪಾಪ, ಅದು ಹೆಂಗೆ ಆ ಥರ ಕನ್ವರ್ಟ್ ಮಾಡಿ ಏನು ಮಾಡಿದಾರೆ ನಂಗೆ ಗೊತ್ತಿಲ್ಲ. ಬಟ್ ನಾನು ತುಂಬ ಇನ್ನೋಸೆಂಟಾಗಿ ಕಾಣ್ತಾ ಮಗು, ನಂಗೆ ತುಂಬ ಇನ್ನೋಸೆಂಟಾಗಿ ಕಾಣ್ತು. ಅವ್ರನ್ನೆಲ್ಲ ಜಡ್ಜ್ ಮಾಡೋದು ಬೇಕಿಲ್ಲ. ಆ ಮಗುನ ಅವಳ ಪಾಠ ಬಿಟ್ಬಿಡ್ಬೇಕು. ಅವಳು ಅದೇ ರೀತಿ ಹಾಡಿದ್ರೆ ಹಾಡಲಿ, ಅದೇನು ತಪ್ಪೇನಿಲ್ವಲ್ಲ. She is not competing with somebody else. ಅಥವಾ ಅಫಿಷಿಯಲಾಗಿ ಬಂದು ಯಾವುದೋ ಆಲ್ಬಮ್ ಮಾಡಿ ರಿಲೀಸ್ ಮಾಡಿಲ್ಲ, ರೆಕಾರ್ಡ್ ಮಾಡಿಲ್ಲ. ಅವ್ರು ಯಾರೋ ಕೇಳಿದ್ರೆ ಹಾಡಿದ್ದಾರೆ. ಸೊ ಆ ಮಗುನ ಅವ್ರ ಪಾಡ ಅವ್ರನ್ನ ಬಿಡಿ. ಚಿಕ್ಕ ಚಿಕ್ಕ ಮಗು ಅದು, ಇನ್ನೂ ತುಂಬ ಬೆಳಿಬೇಕು. ಅವ್ರದ್ದೇ ಏನೇನೋ ಆಸೆಗಳು, ಪ್ಯಾಷನ್ನ ನೋಡಿದೆ, I want to become a lawyer ಏನೇನೋ ಇದೆ. ಅದು ಅದ್ರ ಪಾಡು ಬೆಳ್ಕೊಂಡು ಒಂದು ದೊಡ್ಡ ಲಾಯರ್ ಆಗಿ ದೇಶಕ್ಕೆ ಹೆಸರು ತಂದು ಕೊಡಲಿ ಅಲ್ಲ.
ಸರ್, ಅಂದರೆ ಸಾಕಷ್ಟು ಜನ ನೀವು ಹೇಳ್ದಂಗೆ ಇನ್ನೋಸೆಂಟ್ ಥರನೇ ತಗೊಂಡಿದ್ದಾರೆ, ಅದು ಇನ್ನೋಸೆಂಟಾಗಿ ಹಾಡಿದ್ದಾರೆ ಅಂತ. ಬಟ್ ಕೆಲವರು ಅಂದರೆ ಗೊತ್ತಲ್ಲ, ಓಕೆ ಅಂದರೆ ಓಕೆ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಹಾಡೋದಕ್ಕೆ ತುಂಬ ಕಷ್ಟಪಟ್ಟಿರ್ತಾರೆ ಆರ್ಟಿಸ್ಟ್ಗಳು, ಸಿಂಗರ್ಸ್ಗಳು, ಸಾಕಷ್ಟು ಶ್ರಮ ವಹಿಸಿರ್ತಾರೆ, ಸಾಕಷ್ಟು ವರ್ಷಗಳ ಒಂದು ಪರಿಶ್ರಮ ಇರುತ್ತೆ. ಸಡನ್ನಾಗಿ ಈ ಥರ ವೈರಲ್ ಆಗಿ ಅವ್ರಿಗೆ ಫಾಲೋವರ್ಸ್ ಎಲ್ಲ ಬರುವಾಗ ಹಂಗಂದ್ರೆ ರಿಯಲ್ ಟ್ಯಾಲೆಂಟ್ಸ್ ಎಲ್ಲೋ ಒಂದು ಕಡೆ ಸಾಯುತ್ತೆ ಅನ್ನೋ ಥರ ಎಲ್ಲ ಕಮೆಂಟ್ಸ್ ಎಲ್ಲ ಬರುತ್ತೆ. ಆ್ಯಕ್ಚುಲಿ ಅದು ಬೇರೆ, ನೀವು ಬೇರೆ ಅಲ್ಲಿ ಎಲ್ಲೋ ಯಾವುದೋ ಒಂದು ಇದರಲ್ಲಿ ನಿಮ್ಮದೊಂದು ಏನು ನೀವು ಪರ್ಫಾರ್ಮೆನ್ಸ್ ಕೊಡ್ತೀರ ಅಲ್ಲಿ ತಗೊಂಡಾಗ ಕೆಲವರಿಗೆ ಅದು ಸ್ವಲ್ಪ ಬೇಜಾರು ಕೂಡ ಆಗಿದೆ. ಏನಪ್ಪ ಅಂದರೆ ನಾವು ನಾವೆಲ್ಲ ಎಷ್ಟು ಕಷ್ಟಪಡ್ತಿರ್ತೀವಿ, ನಮಗೆ ಇಷ್ಟೊಂದು ಅಂದರೆ ಇದು ಸಿಗಲ್ಲ ಪಬ್ಲಿಸಿಟಿ ಅಂತೆಲ್ಲ. ಸೊ ಅದಕ್ಕೆ ಏನು ಹೇಳ್ತೀರಾ ಅಂತ?
ಸರ್, ನೀವು ಆ ವೇದಿಕೆ ಹೇಳಿದ್ರಲ್ಲ ಸರ್, ಆ ವೇದಿಕೆಯಲ್ಲಿ ನನ್ನ ಜೊತೆ ಹಾಡ್ತಾ ಇದ್ದವ್ರು ಯಾರು ಸರ್? ವ್ಯಾಸರಾಜ್ ಅವರು ರಿಯಲ್ ಟ್ಯಾಲೆಂಟ್, ಇಂದು ನಾಗರಾಜ್ ಅವರು ರಿಯಲ್ ಟ್ಯಾಲೆಂಟ್, ಜಸ್ಕರಣ್ ಸಿಂಗ್, ಪೃಥ್ವಿ ಭಟ್. ಸೊ ಈ ಥರ ಆ ವೇದಿಕೆ ಮೇಲೆ ಇರೋ ಮ್ಯೂಸಿಷಿಯನ್ಸ್ ಎಲ್ಲ real talent. I am working with real talents only. ಇವಾಗ ನೀವು ಮೊನ್ನೆ ನೋಡಿದ್ರೆ ಲಹರಿ ಅವರು real talent, Aishwarya Rangarajan real talent, Keerthan Holla, Sunila, you take Sanchit Hegde. ನಾವು ಪ್ರೊಫೆಷನ್ ಅಂತ ಬಂದಾಗ ರಿಯಲ್ ಟ್ಯಾಲೆಂಟ್ಸ್ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ sir. When you say real talent, ಕೆಲಸನೇ ನಿಮ್ಮ ಹತ್ರ ಹುಡ್ಕೊಂಡು ಬರುತ್ತೆ, ನಿಮ್ಗೆ ಯಾವ ವೇದಿಕೆ ಬೇಕಿಲ್ಲ. ಆಮೇಲೆ when you say real talent, ನೀವು ಇವ್ರ ಜೊತೆ ಕಾಂಪಿಟೇಷನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಕೂತ್ಕೊಂಡು ಯಾರೋ ಪಾಪ ಮಗು ಏನೋ ಆಡಿದೆ, if you feel ಅಯ್ಯೋ ಅವ್ರು ನನಗೆ ಕಾಂಪಿಟೇಟರ್ ಅಂತ ನೀವು ಅಂದ್ಕೊಂಡ್ರೆ, then I don't think ನಿಮ್ಮ ಟ್ಯಾಲೆಂಟ್ ಮೇಲೆ, ನಿಮ್ಮ ವಿದ್ಯೆ ಮೇಲೆ ನಿಮಗೆ ನಂಬಿಕೆ ಇದೆಯಾ ಅಂತ. I don't I don't feel it is very valid sir.